ಓಂ ಸರ್ವಮಂಗಲಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣೀ ನಮೋಸ್ತುತೆ. ಓಂ ಅನ್ನಪೂರ್ಣೆ ಸದಾಪೂರ್ಣೆ ಶಂಕರ ಪ್ರಾಣವಲ್ಲಭೆ ಜ್ಞಾನವೈರಾಗ್ಯೇ ಸಿದ್ಧ್ಯರ್ಥಂ ಭಿಕ್ಷಾಂ ದೇಹಿ ಚ ಪಾರ್ವತಿ. ಓಂ ಶ್ರೀಂ ಶ್ರೀ ಐಂ ನಮಃ. ಸಮಸ್ತ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ನನಗೆ ಕೆಲವೊಬ್ಬೊಬ್ಬರು ಮೆಸೇಜ್ ಮಾಡಿದಿರಿ. ಆ ಮೆಸೇಜ್ಗೆ ತಕ್ಕ ಉತ್ತರವನ್ನು ಕೊಡಲಿಕ್ಕೆ ನಾನು ಟ್ರೈ ಮಾಡ್ತಾ ಇದ್ದೇನೆ. ತಾವು ಕೇಳಿದ್ರಿ, ಗುರುಗಳೇ ಮರುಮಾಂಗಲ್ಯ ಧಾರಣೆ ಅಂದರೆ ಏನು ಅಂತ. ಸರ್ವೇ ಸಾಮಾನ್ಯವಾಗಿ ಇದೆಲ್ಲ ನಡೀತಾ ಇರ್ತಕ್ಕಂಥ ಪ್ರಕ್ರಿಯೆ. ಈ ಮರುಮಾಂಗಲ್ಯ ಧಾರಣೆ ವಿಶೇಷವಾಗಿ ಮಾಡ್ತಕ್ಕಂಥದ್ದು ಮುಹೂರ್ತ ಭಾಗದಲ್ಲಿ ಸಮಸ್ಯೆ ಇದೆ ಎಂದಾಗ ಅಥವಾ ಮಾಂಗಲ್ಯದಲ್ಲಿ ದೋಷ ಇದೆ ಎಂದಾಗ ಈ ಮರುಮಾಂಗಲ್ಯ ಧಾರಣೆಯನ್ನು ಮಾಡ್ತಕ್ಕಂಥದ್ದು ವಾಡಿಕೆಯ ಪದ್ಧತಿ. ಆದರೆ ಸತ್ಯಾಸತ್ಯತೆಗಳನ್ನು ಅನ್ವೇಷಣೆಯನ್ನು ಮಾಡಿದಾಗ ಎಲ್ಲೂ ಅದಕ್ಕೆ ಸರಿಯಾದಂಥ ಮಾರ್ಗದರ್ಶನ, ಸರಿಯಾದಂಥ ಆ್ಯಪ್ಟ್ ಆಗಿರ್ತಕ್ಕಂಥ ಒಂದು ನಿದರ್ಶನಗಳಿಲ್ಲ. ನಿಜವಾಗ್ಲೂ ಮರುಮಾಂಗಲ್ಯ ಧಾರಣೆಗೆ ಅರ್ಥ ಏನಿದೆ? What is the reason? ಮುಹೂರ್ತ ಭಾಗವನ್ನು ಎಲ್ಲ ಮಾಡಿ ನೋಡಿ, ವೀಕ್ಷಣೆಯನ್ನು ಮಾಡಿ, ಎಲ್ಲದನ್ನು ನೋಡಿರ್ತಕ್ಕಂಥದ್ದು ಮಾಡಿ ತದನಂತರ ನಾವು ಮಾಂಗಲ್ಯ ಧಾರಣೆಯನ್ನು ಮಾಡಿಸ್ತೇವೆ. ಈ ಮಾಂಗಲ್ಯ ಧಾರಣೆ ಸಮಸ್ಯೆ ಆಗಿದೆ, ನಿಮಗೆ ಮಕ್ಕಳಾಗ್ತಾ ಇಲ್ಲ ಅಥವಾ ಒಂದು ನಿಮ್ಮ ವೈವಾಹಿಕ ಜೀವನದಲ್ಲಿ ಸಮಸ್ಯೆ ಬರ್ತಾ ಇದೆ, ಅದಕ್ಕೋಸ್ಕರ ಇನ್ನೊಂದು ಮುಹೂರ್ತವನ್ನು ನೋಡಿ ಮದುವೆ ಮಾಡ್ತಾರೆ. ಜೀವನನೂ ಹಂಗೆ ಇರುತ್ತಾ? ಯೋಚನೆ ಮಾಡಿ ನೋಡ. ಹುಟ್ಟಿದ ಸರಿ ಇಲ್ಲಪ್ಪ ನೀನು, ಪದೇ ಪ ಮತ್ತೆ ಹೋಗಿ ಹುಟ್ಟಬಾ ಅಂದರೆ it's A possibility. ನೋಡಿ, ಒಂದು ಸಾರಿ ಮಾಡ್ತಕ್ಕ ಕಾರ್ಯಗಳು ಅದು ಯಶಸ್ವಿ ಅಥವಾ ಯಶಸ್ವಿ ಆಗದೇ ಇರಲಿ, ಇದು ಪೂರ್ವ ನಿಯೋಜಿತ. ಒಂದು ತಿಳ್ಕೊಳ್ಳಿ, ನಮಗೆ ವೈವಾಹಿಕ ಜೀವನ ಚೆನ್ನಾಗಿಲ್ವಾ ಅಥವಾ ಮಕ್ಕಳಾಗ್ತಾ ಇಲ್ವಾ ಅಥವಾ ಇನ್ನೊಂದು ಸಮಸ್ಯೆಗಳು ಬರ್ತಾ ಇದೆಯಾ, ಇವೆಲ್ಲ ಕಾರಣ ನಮ್ಮ ಜಾತಕದ ಫಲದಲ್ಲಿ. ನೀವು ಎಂಥ ದುಷ್ಟ ಮುಹೂರ್ತದಲ್ಲಿ ಮದುವೆ ಆಗಿ, ಎಂಥ ದುಷ್ಟ ಮುಹೂರ್ತದಲ್ಲೇ ಮದುವೆ ಆಗಿ, ನಿಮ್ಮ ವೈವಾಹಿಕ ಜೀವನ ಚೆನ್ನಾಗಿದೆ ಅಂದರೆ ಹಂಡ್ರೆಡ್ ಪರ್ಸೆಂಟ್ ಎಲ್ಲದು ಬ್ಯೂಟಿಫುಲ್ ಆಗುತ್ತೆ. ಮುಹೂರ್ತ ಅಂದರೆ ಏನು ಅದನ್ನು ನಾವು ತಿಳ್ಕೊಬೇಕಾಗ್ತದೆ. ಮುಹೂರ್ತ ಅಂದರೆ ಬಹಳ ಮುಖ್ಯವಾಗಿ ಯಾವ ಇಬ್ಬರೂ ನಡುವೆ, ಅಂದರೆ ಗಂಡ ಗಂಡಿನ ಜೊತೆಗೆ ಹೆಣ್ಣಿನ ಕಡೆ ಜೊತೆಗೆ ಯಾವುದೇ ಆದಂಥ ಅವಘಡಗಳಾಗಬಾರ್ದು, ಸಮಸ್ಯೆಗಳು ಬರಬಾರ್ದು ಅಂತಕ್ಕಂಥ ಒಂದು ನಿದರ್ಶನವನ್ನು ಮುಹೂರ್ತ ಭಾಗವನ್ನಾಗಿ ಮಾಡಿದ್ದೇವೆ. ಅಂದರೆ ಅರ್ಥ, ಇಲ್ಲಿ ಕಿತ್ತಾಟಗಳು ಮನಸ್ತಾಪಗಳು ಬರಬಾರ್ದು ಅನ್ನಕ್ಕನ್ನೋದು ಶುಭ ಕಾರ್ಯ ನಡೀತಾ ಇರ್ತಕ್ಕಂಥ ಒಂದು ಸಮಯ, ಯಾರಲ್ಲೂ ಕೂಡ ಭಿನ್ನಾಭಿಪ್ರಾಯಗಳು ಬರಬಾರ್ದು ಅಂತಕ್ಕಂಥದ್ದು ಮುಹೂರ್ತ ಭಾಗ. ಅದಕ್ಕೆ ಅಪ್ಪಾ ಇಂಥ ಕಾಲದಲ್ಲಿ ಮುಹೂರ್ತ ಭಾಗದಲ್ಲಿ ನಾನು ತಾಳಿ ಕಟ್ಟಿದ್ದೇನೆ, ನನ್ನ ವೈವಾಹಿಕ ಜೀವನ ಬ್ಯೂಟಿಫುಲ್ ಆಗಿದೆ ಅಂದರೆ ನಿದರ್ಶನ ತೋರಿಸಿ ನೋಡೋಣ.
ಕೆಟ್ಟ ಮುಹೂರ್ತದಲ್ಲಿ ತಾಳಿ ಕಟ್ಟಿದ್ದೀನಿ, ತ ಕೆಟ್ಟ ಮುಹೂರ್ತದಲ್ಲಿ ನಾನು ಮದುವೆ ಆಗಿದ್ದೇನೆ ಅಂತಕ್ಕಂಥವ್ರಿಗೆ ಇವತ್ತೂ ಬ್ಯೂಟಿಫುಲ್ ಆಗಿದ್ದಾರೆ. ಎಷ್ಟೋ ಜನ ಮುಹೂರ್ತಗಳನ್ನು ನೋಡಿದಲೇ ಅಲ್ಲಿ ಇಲ್ಲಿ ತಾಳಿ ಕಟ್ಕೊಳ್ತಕ್ಕಂಥದ್ದು ನಾವು ನೋಡಿದ್ದೇವೆ. ಇದಕ್ಕೆ ನಿದರ್ಶನ ಸಮಯ, ಅವರ ಜಾತಕದಲ್ಲಿರ್ತಕ್ಕಂಥ ಒಂದು ಸಪ್ತಮ ಸ್ಥಾನದ ಶಕ್ತಿ, ಮಾಂಗಲ್ಯ ಸ್ಥಾನದ ಶಕ್ತಿ, ಇವೆಲ್ಲವನ್ನು ವೀಕ್ಷಣೆ ಮಾಡಬೇಕಾಗ್ತದೆ. ಸುಮ್ಮನೆ ಮರುಮಾಂಗಲ್ಯ ಧಾರಣಕ್ಕೆ ಖಂಡಿತವಾಗಿ ಅರ್ಥ ಇಲ್ಲ. ಇಲ್ಲಿ ಒಂದು ಪ್ರಿಸೈಸಾಗಿ ನೋಡಿದಾಗ ಸಪ್ತಮ ಸ್ಥಾನದ ಅಧಿಪತಿ ದ್ವಾದಶಭಾವದಲ್ಲಿದ್ದ, ಸಪ್ತಮಾಧಿಪತಿ ಅಷ್ಟಮ ಸ್ಥಾನದಲ್ಲಿದ್ದ, ಸಪ್ತಮಾಧಿಪತಿ ಷಷ್ಠ ಭಾವದಲ್ಲಿದ್ದ, ಇವೆಲ್ಲ ಮ್ಯಾಕ್ಸಿಮಮ್ ಸಪ್ತಮ ಸ್ಥಾನದ ಅಧಿ ಜೊತೆಗೆ ಕ್ರೂರಗ್ರಹಗಳ ಸಂಯೋಗವಿತ್ತು ಅಥವಾ ಕುಜದೋಷ ಇತ್ತು. ಸಪ್ತಮ ಸ್ಥಾನದಲ್ಲಿ ಕುಜ ಇದ್ದಾನೆ, ಅಷ್ಟಮ ಸ್ಥಾನದಲ್ಲಿ ಕುಜ ಇದ್ದಾನೆ, ಇವೆಲ್ಲವನ್ನ ನೋಡ್ತವೆ. ಇವೆಲ್ಲವನ್ನ ನೋಡಿ ಮಾಂಗಲ್ಯ ಮರುಮಾಂಗಲ್ಯ ಧಾರಣೆ ಮಾಡಿದ್ರೆ ಗ್ರಹಗಳ ಬದಲಾಗ್ತಕ್ಕಂಥದ್ದಿಲ್ಲ, ತಿಳ್ಕೊಳ್ಳಿ. ಸ್ವಲ್ಪ ಜ್ಯೋತಿಷ್ಯವನ್ನು ತನ್ನದೇ ಆದಂಥ ಲೆವೆಲ್ ಇಟ್ಟು ನಾವು ನೋಡ್ತಕ್ಕಂಥ ಕೆಲಸವನ್ನು ಮಾಡೋಣ. ಬಾಯಿಗೆ ಬಂದಿದ್ದು ಹೇಳ್ಬಿಟ್ರೆ ಅಲ್ಲಿ ಏನು ಅರ್ಥನೇ ಇರೋದಿಲ್ಲ. ಖಂಡಿತವಾಗಿ ನೀವೇ ಒಂದು ಸರ್ಚ್ ಮಾಡಿ ಮರುಮಾಂಗಲ್ಯ ಧಾರಣೆ ಅಂದರೆ ವ್ಯಾಪ್ಟಾಗಿರ್ತಕ್ಕಂಥ ನಿದರ್ಶನಗಳು ಸಿಗುತ್ತಾ ನೋಡ್ಕೊಂಬನ್ನಿ ಸಾಕು. ಏನಾದರೂ ಗ್ರಂಥಗಳಲ್ಲಿ, ಯಾವ ಗ್ರಂಥಗಳಲ್ಲಿದೆ ತೋರಿಸ್ಕೊಂಬನ್ನಿ. ಯಾವುದೋ ಇತ್ತೀಚಿನ ಗ್ರಂಥಗಳಲ್ಲಿ ನಾನೇ ಒಂದು ಗ್ರಂಥ ಬರೆದು ಮಾಡಿರ್ತಕ್ಕಂಥದ್ದು ಎಷ್ಟೋ ಇರ್ಬೋದು, ಬಟ್ not like that. ಮರುಮಾಂಗಲ್ಯ ಧಾರಣೆ ಅಂತಕ್ಕಂಥದ್ದು is an apt word. Apt ಅಂತ ಆಪ್ಟ ವರ್ಡ್ ಅಲ್ಲ ಅದು. ಖಂಡಿತವಾಗಿ ನಿಮಗೆ ನಿಮ್ಮ ಜಾತಕದಲ್ಲಿ ಜೋ ಬಲ ಜಾಸ್ತಿ ಇದೆ, ನಿಮ್ಮ ಜಾತಕದಲ್ಲಿ ಜೋ ಮಾಂಗಲ್ಯ ಭಾವ ಅಂದರೆ ಮಾಂಗಲ್ಯ ಸ್ಥಾನ ಗಟ್ಟಿಯಾಗಿದೆ, ನಿಮ್ಮ ವೈವಾಹಿಕ ಜೀವನ ಚೆನ್ನಾಗಿದೆಯಾ, ಇವೆಲ್ಲವನ್ನು ನೋಡಬೇಕಾಗ್ತದೆ. ಮರುಮಾಂಗಲ್ಯ ಧಾರಣೆ ಹೆಂಗಸಿಗಷ್ಟೇ ಅಲ್ಲ, ಗಂಡಸಿಗೂ ಕೂಡ ನಾವು ನೋಡಬೇಕಾಗ್ತಕ್ಕಂಥದ್ದಿರುತ್ತೆ. ಅವರೆಲ್ಲ ಚೆನ್ನಾಗಾದ್ರೆ ಅವ್ರು ಚೆನ್ನಾಗಾಗದಂತ ಅರ್ಥ ಅಲ್ಲ. ಎಲ್ಲ ಕಡೆ ಪಾಸಿಟಿವ್ಸ್ ಅಂಡ್ ಅಂಡ್ ಎಲ್ಲ ಕಡೆ, ಯಾಕೆಂದರೆ ಒಂದು ಬಾಂಡಿಂಗ್ ಅಂದರೆ ಗಂಡ ಹೆಂಡತಿ ನೋಡ್ತೀವಿ, ಅವ್ರಿಗೆ ಯಾಕೆ ಸಮಸ್ಯೆ ಬರಬೇಕು, ಇವ್ರಿಗೆ ಸಮಸ್ಯೆ ಬರಬಾರ್ದ? ಇವೆಲ್ಲ ವಿಚಾರಗಳನ್ನು ನಾವು ನೋಡಬೇಕಾಗತ್ತೆ ಸ್ನೇಹಿತರೆ. ನೋಡಿ, ಸರಿಯಾದಂಥ ಮಾರ್ಗದರ್ಶನ ಬೇಕಾ? ನಿಜವಾಗ್ಲೂ ಒಳ್ಳೆ ಜ್ಯೋತಿಷಿಗಳ ಹತ್ರ ಹೋಗಿ. ಸುಮ್ಮನೆ ಏನೋ ಹೇಳಿ ಕತೆ ಹೇಳಿ ಆ ವಿವಾಹ ಈ ವಿವಾಹ ಮತ್ತೊಂದು ಪೂಜಾ ಪುನಸ್ಕಾರಗಳನ್ನು ಹೇಳಿ ಯಾವುದೂ ಬದಲಾವಣೆ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ನೋ can chance, ಫೇಟ್ಗೆ ಯಾರಿಗೂ ಸಾಧ್ಯನೇ ಇಲ್ಲ ಬದಲಾಯಿಸೋಕ್ಕೆ. ನೀನು ಹಣೆ ಬರ ಬದಲಾಯಿಸ್ಬೇಕಪ್ಪ, ನಿನಗೆ ಗೊತ್ತಿದ್ದು ಗೊತ್ತಿದ್ದು ಕಷ್ಟಗಳು ಬರುತ್ತಪ್ಪ, ಟೂ ಹಂಡ್ರೆಡ್ ಪರ್ಸೆಂಟ್ ಬರುತ್ತೆ, ಯಾರಿಗೂ ಸೀಮಿತ ಅಲ್ವೇ ಅಲ್ಲ. ಬರುತ್ತಾ ಕಷ್ಟ ನೋಡ್ಕೋಬೇಕು, ಇಂಥ ಟೈಮಲ್ಲಿ ಕಷ್ಟ ಬರುತ್ತೆ, ಸೇವ್ ಮಾಡೋದು ತುಂಬ ಕಷ್ಟ ಇದೆ, ಹಂಡ್ರೆಡ್ ಪರ್ಸೆಂಟ್ ಕಷ್ಟ ಇದೆ. ನಮ್ಮ ಜಾತಕವನ್ನು ನಾವೇ ವೀಕ್ಷಣೆ ಮಾಡಿಕೊಂಡ್ರು ಬರುತ್ತೆ ಸಂಕಷ್ಟಗಳಂದ್ರೆ ಒಂದಲ್ಲ ಒಂದು ರೀತಿಯಾಗಿ ಸಂಕಷ್ಟಗಳು ಬಂದೇ ಬರುತ್ತೆ. There is no ಪರಿಹಾರ ಇನ್ astrology. ಸಮಸ್ಯೆಯ ಪ್ರಮಾಣ ಕಡಿಮೆ ಮಾಡ್ಕೋಬೋದು ಗೊತ್ತಿದ್ರೆ, ಬಿಟ್ಟರೆ ಖಂಡಿತವಾಗಿ ಪರಮಾತ್ಮನಿಗೂ ಸಹಿತವಾಗಿ ಸಮಸ್ಯೆಗಳು ತಪ್ಪಿದ್ದಲ್ಲ, ತಿಳ್ಕೊಂಬಿಡಿ.
ಯಾವತ್ತೂ ಕೂಡ ಸಮಸ್ಯೆ ಬರಬೇಕು ಅಂದರೆ ಸಮಸ್ಯೆ ಬಂದೇ ಬರುತ್ತೆ. ಸ್ವಲ್ಪ ಜ್ಞಾನವನ್ನು ಸರಿಗಿಟ್ಕೋಬೇಕಾಗತ್ತೆ ನಾವು. ಅಷ್ಟು ಬಿಟ್ಟರೆ ನಾನು ಏನೇ ಸೂಪರಾಗಿರೋ ಅನ್ನದಾಸೋಹ ಮಾಡಿದ್ದೀನಿ, ಸೂಪರಾಗಿರೋ ದೇವತಾ ಕಾರ್ಯಗಳನ್ನು ಮಾಡಿದ್ದೇನೆ, ಹಾಗೆ ಮಾಡಿದ್ದೇನೆ, ಹೀಗೆ ಮಾಡಿದ್ದೇನೆ ಅಂದರೆ ನಿಂದನೆ ಬರಬೇಕಾ? ನಿಂದನೆ ಬರುತ್ತೆ. ಸಂಕಷ್ಟಗಳು ಬರಬೇಕಾ? ಸಂಕಷ್ಟಗಳು ಬರುತ್ತೆ. ಅಥವಾ ಸ ಇದು ಒಳ್ಳೇದಾಗಬೇಕಾ? ಹುಡಿಕೊಂಡು ಬಂದು ಒಳ್ಳೇದಾಗ್ತದೆ. There is no ಆ ಥರದ್ದು ಎಲ್ಲ ನಮಗೆ ಪೂರ್ವ ನಿಯೋಜಿತವಾಗಿರುತ್ತೆ. ಜ್ಯೋತಿಷ್ಯ ನೋಡ್ತಕ್ಕಂಥದ್ದು ಸಮಯ ಆಧಾರಿತವಾಗಿ ಅಟ್ಟೆ. ಇಂಥದ್ದು ಟೈಮಲ್ಲಿ ಇಂಥದ್ದು ಬರ್ತದೆ, ಮದುವೆ ಆಗ್ತದೆ, ಇಂಥದ್ದು ಬರ್ತದೆ, ಇಂಥ ಸಣ್ಣ ಪುಟ್ಟ ಮಂತ್ರಗಳನ್ನು ಹೇಳ್ಕೊಳ್ಳಿ ಮದುವೆ ಆಗ್ತದೆ, ಸರಳವಾಗಿರ್ತಕ್ಕಂಥ ವಿಧಾನವನ್ನು ಮದುವೆ ಆಗ್ತದೆ. ಇವೆಲ್ಲ ಮಕ್ಕಳು ಆಗಬೇಕಾ? ಇಂಥ ಸಮಯದಲ್ಲಿ ಮಕ್ಕಳಾಗ್ತದೆ. ಇಲ್ಲ ಮಕ್ಕಳೇ ಆಗಲ್ವಾ? No options. ಇಲ್ಲ ಏನಾದರೂ ಹಾಸ್ಪಿಟಲ್ಗೆ ಹೋಗಿ ಮದುವೆ ಮಕ್ಕಳಾಗಬೇಕಾ? ಹಾಸ್ಪಿಟಲ್ಗೆ ಹೋಗಿ I V F ಏನಾದರೂ ಮಾಡ್ಕೊ, I V F ಏನಾದರೂ ಮಾಡ್ಕೊಂಡು ಮದುವೆ ಮಕ್ಕಳಾಗೋದು ಅದಷ್ಟೇ ಸಾಧ್ಯ. ಅದು ಬಿಟ್ಟರೆ there is no options, ಖಂಡಿತ ಆಪ್ಷನ್ಸ್ ಇಲ್ಲ. ಮಂತ್ರಶಕ್ತಿ ಸ್ವಲ್ಪ ಮಟ್ಟಿಗೆ ದೂರ ಇರೋದನ್ನು ಹತ್ರ ಮಾಡುತ್ತೆ. ಮಂತ್ರದಿಂದಲೇ ಅಭಿವೃದ್ಧಿ ಮಾಡ್ತಕ್ಕಂಥದ್ದು ಸೂ ಕೂಡ ಕಷ್ಟ ಆಗ್ತದೆ. ದೂರ ಇದೆ, ಹತ್ರ ಆಗಬೇಕು ಅಂದರೆ ಜಸ್ಟ್ ಚಾಂಟ್ ಮಂತ್ರ, ಅದು ಇಂಪಾರ್ಟೆಂಟಾಗಿ ಪ್ರಿಸೈಸಾಗಿ ವರ್ಕ್ ಆಗುತ್ತೆ ಸಹಿತವಾಗಿ. ನೋಡಿ ಸ್ನೇಹಿತರೆ, ನಿಮಗೆ ಸಾಧ್ಯವಾದಷ್ಟು ಒಳ್ಳೆಯ ಜ್ಯೋತಿಷ್ಯದ ಹಿಂದೆ ಹೋಗಿ, ಖಂಡಿತ ಒಳ್ಳೆಯ ಮಾರ್ಗದರ್ಶನ ಸಿಗುತ್ತೆ. ಅನೇಕ ವಿಚಾರಗಳಿಗೆ ನಮ್ಮ ನಂಬರ್ಗೆ ಡಯಲ್ ಮಾಡಿ. ನೂರಕ್ಕೆ ನೂರು ಭಾಗ ನಿಮಗೆ ಒಳ್ಳೆಯ ಜ್ಯೋತಿಷ್ಯವನ್ನು ಕೊಡ್ತಕ್ಕಂಥ ನಾವು ಕೆಲಸ ಮಾಡ್ತೀವಿ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.